ಹಂಗಾಗಿ ನಾನು ಇದು ವಿನಂತಿ ಅನ್ನೋಕ್ಕಿಂತ ಆಜ್ಞೆ ಅಂತ ಹೇಳ್ತಾನೆ. ಯಾಕಂದ್ರೆ ಅವ್ನು ಆ ಟೈಮಲ್ಲಿ ಸುಬೇದಾರ್ ಇರ್ತಾನೆ, ಸುಬೇದಾರ್ ಯಾರಿದ್ರು ಅವ್ರ ಮಾತು ಕೇಳ್ಬೇಕು, ಮೀರಂಗಿರಲ್ಲ. ಸರಿ ಅಂತ ಹೇಳ್ತಾಳೆ. ಆಮೇಲೆ ಏನ್ ಮಾಡ್ತಾರೆ, ಓಕೆ ನಾನು ನೀವು ಹೇಳ್ದಂಗೆ ನಾನು ಉಳ್ಕೊಂತೀನಿ. ಆದ್ರೆ ಇವನು ಉಪಪತ್ನಿಯರು ಇರ್ತಾರೆ ನೋಡ್ರಿ ಇಬ್ಬರು, ಶಬ್ನಮ್ ಮತ್ತು ಶಕೀರಾ ಅಂತ ಇರ್ತಾರೆ. ಅವ್ರು ಯಾರ ಮಾತು ಕೇಳ್ದೇನೆ ಚಿತೆ ಪ್ರವೇಶ ಮಾಡಿ ಸತಿ ಸಹಗಮನ ಆಚರಿಸ್ತಾರೆ. ಅಂದ್ರೆ ಅವರು ಅತಿ ಹೆಚ್ಚು ಸಾಮ್ರಾಜ್ಯದ ಹೊರಗಡೆ ಇದ್ದು, ಅಂದ್ರೆ ಅರಮನೆಯಲ್ಲಿ ಎರಡು ಭಾಗಗಳಿರ್ತವೆ, ಒಂದು ಮೂಲ ಅರಮನೆಯಲ್ಲಿರುವಂಥ ಪಟ್ಟದ ರಾಣಿ, ಅದು ಅಕ್ಕಪಕ್ಕ ಅವರಾಗಿ ಮಾಡ್ಕೊಂಡಿರುವಂಥ ಒಂದು ಗುಪ್ತ ಅರಮನೆಗಳಿರ್ತವೆ. ಅಲ್ಲಿ ಶಕೀರಾ ಮತ್ತು ಶಬ್ನಮ್ ಇವನ್ ಜೊತೆಗೆ ಇರ್ತಾರೆ. ಅತಿ ಹೆಚ್ಚು ಏನು ಮಾಲೇರಾವ್ ನಮ್ಮ ಖಂಡೇರಾವ್ ಪ್ರೀತಿಸಿದ ಯಾರಂದ್ರೆ ಶಬ್ನಮ್ ಅಂತ ಕೊನೆಯವರೆಗೂ ಹೇಳ್ತಾನೆ, ನನಗೆ ಬೇಕಾಗಿರೋದು ಮೂರೇ, ಒಂದು ಮದ್ಯ, ಎರಡನೇದ್ದು ಬೇಟೆ, ಮೂರನೇದು ಶಬ್ನಮ್. ಹೆಂಡ್ತಿ ಮುಂದೆನೆ ಸ್ವತಃ ನೇರವಾಗಿ ಹೇಳ್ತಾನೆ. ತಂದೆ ತಾಯಿ ಈಗ ಆಲ್ರೆಡಿ ಅವರು ಅವ್ನು ಬಿಟ್ಟು ಬಿಟ್ಟಿರ್ತಾರೆ, ಇವ್ನು ಬದಲಾಗಲ್ಲ ಅಂತೇಳಿ. ಆದ್ರೆ ಮಧ್ಯದಲ್ಲಿ ಒಂದಿಷ್ಟು ದಿನ ಬದಲಾಗಿ ತನ್ನ ಏನು ಮತ್ತೆ ಪುನರಾವರ್ತನೆ ಮಾಡ್ಕೊಂಡು ಅವ್ನು ಮತ್ತೆ ಅದರಲ್ಲೇ ಮುಳುಗಿ ಕೊನೆಗೆ ಹತನಾಗ್ತಾನೆ, ಅದು ಬೇರೆ ಪ್ರಶ್ನೆ. ಆದ್ರೆ ಇಲ್ಲಿ ಶಬ್ನಮ್ ಮತ್ತು ಶಕೀರಾ ಏನು ಚಿತೆಯೇರಿ ಅಗ್ನಿ ಪ್ರವೇಶ ಮಾಡ್ತಾರೆ. ಇದು ಈ ಧರ್ಮದಲ್ಲಿ ಅಂದ್ರೆ ಅಂದಿನ ಸಂದರ್ಭದಲ್ಲಿ ಇರುವಂತ ಅನ್ಯ ಧರ್ಮವನ್ನು ಒಪ್ಪದೇ ಇರುವಂತ ಸಂದರ್ಭದಲ್ಲೂ ಕೂಡ ಇದು ವಿರೋಧವಾಗಿ ಕಾಣುತ್ತೆ ಅಲ್ಲಿನ ಜನರಿಗೆ. ಅನ್ಯ ಧರ್ಮೀಯರು ಮದುವೆ ಕೂಡ ಮಾಡಿಲ್ಲ ಅವರು, ಅಂದ್ರೆ ಜೊತೆಲಿರೋದಷ್ಟೇ, ಸಾಂಪ್ರದಾಯಿಕವಾಗಿ ಮದುವೆ ಆಗಿರೋ ಉದಾಹರಣೆ ಇಲ್ಲ ಅನ್ಯ ಧರ್ಮದವರಾಗಲಿ ಉಪಪತ್ನಿಯರಾಗಲಿ. ಅವಾಗಿದೆಲ್ಲ ಏನು ಅಂದಿನ ಶಾಸ್ತ್ರ ಸಂಪ್ರದಾಯಗಳಿಗೆ ತುಂಬಾ ವಿರೋಧವಾಗಿ ಪ್ರತಿಭಟಿಸಿದಾಗ ಇಲ್ಲ ಒಪ್ಕೊಂತಾಳೆ ಅವಳು, ಯಾರ ಇಲ್ಲ ಒಪ್ಕೊಂತಾಳೆ, ಯಾರು ನನ್ನ ಗಂಡ ಏನ್ ಇದು ಖಂಡೇರಾವ್ ಪ್ರೀತಿ ಮಾಡಿದನಲ್ಲ ಅದು ಸರಿ ಇದೆ, ಅವನು ಖಂಡೇರಾವ್ ಪ್ರೀತಿ ಮಾಡಿ ಸರಿ ಇದೆ, ಅವ್ರ ಪತ್ನಿಯರು ಕೂಡ ನಾನು ಒಪ್ಕೊಳ್ತಿದ್ದೀನಿ, ನನ್ನ ಪತಿಯನ್ನು ನಾನು ಒಪ್ಕೊಳ್ಬೇಕು, ನಿಮ್ಮದೇನು ತಕರಾರು ಅಂತ. ಶ್ರಾದ್ದ ಮಾಡೋ ಟೈಮಲ್ಲಿ ಪ್ರಶ್ನೆ ಬರುತ್ತೆ ಪುರೋಹಿತರಿಂದ, ಅವ್ರ ಹೆಸರು ಹೇಳಂಗಿಲ್ಲ ಅಲ್ಲಿ, ಶಬ್ನಮ್ ಮತ್ತು ಶಕೀರ್ ಹೆಸರು ಹೇಳಲ್ಲ ಅವರು. ಪತ್ನಿ ಏನು ಖಂಡೇರಾವ್ ಸತ್ತಾನ ಅವ್ರು ಶ್ರಾದ್ದ ಮಾಡೋದಕ್ಕೆ ಅವ್ರ ಹೆಸರು ಹೇಳ್ತಾರೆ, ಯಾರು ಚಿತೆ ಇದ್ರ ಅಂತ. ಆದ್ರೆ ಅವ್ರ ಹೆಸರು ಹೇಳಲ್ಲ, ಅವಳು ಪ್ರತಿಭಟಿಸ್ತಾಳೆ, ಇಲ್ಲ ನೀವು ಹೆಸರು ಹೇಳಲೇಬೇಕು, ನಾ ಅವ್ರಿಬ್ಬರ ಹೆಸರು ಹೇಳದಿದ್ರೆ ಹೆಂಗ ಪರಿಪೂರ್ಣ ಆಗುತ್ತ ಅವ್ನ ಬದುಕು, ಅವನಿನ್ನು ಆ ಪ್ರೇತಾತ್ನಾಗ ಓಡಾಡ್ತಾನ ಅನ್ನೋ ನಂಬಿಕೆ ಬರುತ್ತಲ್ಲ, ಪರಿಪೂರ್ಣ ಆಗ್ತಾನೆ, ನೀವು ಹೇಳಲೇಬೇಕಂತ. ಅವ್ರು ಭಾಳ ಪ್ರತಿರೋಧ ಹೊಡ್ತಾರೆ, ಇಲ್ಲ ಆಗಲ್ಲ ಅಂತ ಹೇಳ್ತಾರೆ. ಕೊನೆಗೆ ಆತ ಆಕೆ ಮಾವ ಮಲಾರಾವ್ನಿಂದನೇ ಹೇಳಿಸ್ತಾರೆ, ಹಠ ಬಿಡಲ್ಲ. ಕೊನೆಗೆ ಅವ್ರು ಏನ ಅವಳು.